ಸೊಪ್ಪಿನ ಪಲ್ಯ ಮಾಡುವ ವಿಧಾನ. ಮೊದಲು ಎಣ್ಣೆ ಹಾಕ್ಕೊಂಡು ಆದಮೇಲೆ ಸ್ವಲ್ಪ ಸಾಸಿವೆ ಹಾಕಬೇಕು. ಆಮೇಲೆ ಕಡಲೆಬೇಳೆ ಹಾಕಿ ಚೆನ್ನಾಗಿ ಎಣ್ಣೆ ಕಾದ್ಮೇಲೆ ಕಡಲೆಬೇಳೆ ಹಾಕಬೇಕು. ಅದಾದ ನಂತರ ಒಣಮೆಣ್ಸಿನ್ಕಾಯಿ, 7ರಿಂದ 8 ಮೆಣಸಿನ್ಕಾಯಿ ಹಾಕಿದ್ದೀವಿ.
ಕರಿಬೇವು ಸೊಪ್ಪು ಈರುಳ್ಳಿ.
ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಕಲಿಸ್ಕೊಳ್ಳಿ ಈರುಳ್ಳಿ ಎಲ್ಲ. ಆದಮೇಲೆ ಸ್ವಲ್ಪ ಉಪ್ಪು ಹಾಕೊಳ್ಳಿ ಅದಕ್ಕೆ. ಚೆನ್ನಾಗಿ ಬಸ್ಕೊಳ್ಳಿ.
ಅವಾಗೆ ವರ್ತು ನೋಡೋರಿಗೆ ನಿಮ್ಮ ಕಡೆ ಇರ್ಬೋದು, ನಮ್ಮ ಕಡೆ.
ನಮ್ಮ ಅಕ್ಕ ಪಲ್ಯ ಮಾಡ್ತಿದ್ದಾರೆ, ನಾನು ವಿಡಿಯೋ ಮಾಡ್ಕೊತ ಇದ್ದೀನಿ. ಸೊಪ್ಪು ಹಾಕೊಳ್ಳಿ.
ಎಲ್ಲ ಥರದ ಸೊಪ್ಪು ಸಣ್ಣಕ್ಕೆ ತೊಳೆದು ಹೆಚ್ಚಿ ಇಟ್ಟೇನೆ.
ಎಲ್ಲ ಥರದ ಸೊಪ್ಪನ್ನ ಅಂದರೆ ಕೆಂಪು ದಂಟು ಸೊಪ್ಪು, ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ಸಬ್ಬೆ ಸೊಪ್ಪು ಎಲ್ಲದನ್ನು ಚೆನ್ನಾಗಿ ತೊಳ್ಕೊಂಡು ಸಣ್ಣಕ್ಕೆ ಹೆಚ್ಕೊಂಡು ಇವಾಗ ಒಗ್ಗರಣೆಗೆ ಹಾಕೊಂಡಿದ್ವಿ.
ನೋಡ್ತಾ.
ಸೊಪ್ಪನ್ನ ಚೆನ್ನಾಗಿ ಹುರ್ಕೋಬೇಕು ಒಗ್ಗರಣೆಯಲ್ಲಿ. ಇದಕ್ಕೆ ನೀರೇನು ಹಾಕಂಗಿಲ್ಲ, ಸೊಪ್ಪೇ ನೀರು ಬಿಡುತ್ತೆ, ನೀರೇನು ಹಾಕಂಗಿಲ್ಲ. ಉಪ್ಪೊಂದು ಹಾಕ್ಕೋಬೇಕಷ್ಟೆ. ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೋಬೇಕು. ಅದಾದಮೇಲೆ ಚೆನ್ನಾಗಿ ಸೊಪ್ಪನ್ನ ಹುರ್ಕೋಬೇಕು ಉರಿಲಿ.
ಎರಡು ಕಾಯಿ ಇಸ್ಕೊಬಂದಿದ್ದೀನಿ ಗ್ಯಾಸಲ್ಲಿ.
ಬಿಡು, ಅದು ಕೈನೂ
ಈಗ ನಾವು ಈರುಳ್ಳಿನ ಎಷ್ಟು ಚೆನ್ನಾಗಿ ಹೆಚ್ಚಾಗಿ ಹಾಕ್ತೀವೋ ಅಷ್ಟು ಚೆನ್ನಾಗಿ ಸೊಪ್ಪಿನ ಪಲ್ಯ ಚೆನ್ನಾಗಾಗುತ್ತೆ. ಸೊಪ್ಪನ್ನ ಹಂಗೆ ಬಿಡಬಾರ್ದು, ಆವಾಗವಾಗ
ಬಡಿಸ್ತಾರೆ.
ಕೆದಕ್ತಾ ಇರಬೇಕು. ನೋಡಿ, ಸೊಪ್ಪು ತನ್ನಟ್ಟಿಗೆ ತಾನೇ ಮೆತ್ತಗಾಗ್ತೈತೆ. ನೀರು ಹಾಕಿಲ್ಲ, ಏನಿಲ್ಲ, ಅದೇ ನೀರು ಬಿಟ್ಟೈತೆ ಸೊಪ್ಪು. ಸೊಪ್ಪಿನಲ್ಲಿ ನೀರಿನ ಅಂಶ ಇರೋದ್ರಿಂದ ಸೊಪ್ಪು ಸ್ವಲ್ಪ ನೀರು ಬಿಟ್ಟೇ ಬಿಡುತ್ತೆ ಅದಟ್ಟಿಗೆ ಅದೇ.
ಆಗಲೇ ಸ್ವಲ್ಪ ಹಾಕಿತ್ತು, ನೀವು ನೋಡಿ ಹಾಕೊಬೇಕಷ್ಟೆ.
ಉಪ್ಪು ನಮಗೆ ಎಷ್ಟು ಬೇಕಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು.
ಒಂದಾಗೆ ಹಾಕೋದು. ನಮ್ಮ ಮನೆಯವ್ರದ್ದು ಹಳೆ ಫೋನ್ ಐತಾ ನೋಡು, ವೀಡಿಯೋಗಳು ಮಾಡ್ಕೊಳಕ್ಕೆ. ಒಂಚೂರು ವೀಡಿಯೋ ಮಾಡೋಕ್ಕೂ ಆಗ್ದಾರಂಗೈತಾ ನನ್ನ ತಮ್ಮಂದಿರೆಲ್ಲ ಹೋಗ್ದೆ.
ಉಪ್ಪು ಹಾಕಿದ್ಮೇಲೆ ಅದು ಎಲ್ಲದಕ್ಕೆ ಸೇರೋ ಹಾಗೆ ಬಾಡಿಸ್ಕೋಬೇಕು ನೀಟಾಗಿ.
ಕೋಳಿ ತಿಂದೈತವ ನಿನ್ನ ಚಾಕ್ಲೇಟಾ? ಹ್ಞೂ ಮಾತಾ ಊಟಕ್ಕವಲ್ಲ ಅನ್ನ ತಿಂತೀಯಾ? ತಿನ್ನಲ್ಲ, ತಿನ್ಬೇಡ ಅನ್ನ. ಏನು ಕ್ಯಾರೆಟ್ ಬೇಕಾ? ಒಂದು ಕ್ಯಾರೆಟ್
ಎಲ್ಲ ಮಾತಾಡೈತೆ, ಮುಗ್ದೈತೆ. ನೋಡಿ, ಸೊಪ್ಪಿನ ಪಲ್ಯ ಆಯಿತು ಅಷ್ಟೇ.
ಅಷ್ಟೇ. ಕಾಯಿ ತುರಿ.
ಇದಕ್ಕೆ ಕಾಯಿ ತುರಿ ಹಾಕೋಬೇಕು ಅಷ್ಟೇ. ಕೊಬ್ಬರಿ ತುರಿ ಹಾಕ್ಕೊಂಡು ಬಾಡಿಸ್ಕೊಂಡ್ರೆ ಮುಗೀತು.
ನೀರು ಚೆನ್ನಾಗಿ ಸುಂಡ.
ಸೊಪ್ಪಲ್ಲಿರೋ ನೀರಿನ ಅಂಶ ಎಲ್ಲ ಹೋಗಬೇಕು, ಅಲ್ಲಿ ತನಕ ಚೆನ್ನಾಗಿ ಹುರ್ಕೊಳ್ಳಿ.
ಅದು ರುಚಿ ಚೆನ್ನಾಗಿ ಬರುತ್ತೆ.
ಪಲ್ಯ ರೆಡಿ ಆಯಿತು. ಇದನ್ನ ಸರ್ವ್ ಮಾಡ್ಕೊಳ್ಳಿ ಊಟಕ್ಕೆ.